ಸಹವಿನಯದ ಪ್ರಾರ್ಥನೆಯನ್ನು ಸಲ್ಲಿಸಿ ಅದಕ್ಕೆ ನಮ್ಮ ಸರ್ವರಿ ಕಲಾವಂತರಾಗಿರ್ತಕ್ಕಂಥವ್ರು ಜ್ಞಾನಿಗಳು ತಿಳಿದವರು.
ಸಲ್ಲಿಸಿ ಶಾನ್ಯಾರು.
ಹೌದಲ್ಲ?
ಹೌದು.
ಅದಕ್ಕ ನಮ್ಮ ಕಬ್ಬೂರು ಗ್ರಾಮದ ರಾಯಪ್ಪ ಅಣ್ಣ ಆಗಿರ್ತಕ್ಕಂಥವ್ರ
ಏನ್ ಮಾಡಿದ್ದ ಮಾವ?
ಮಾವನವ ಕೆಲವೊಂದು ವಿಷಯಗಳನ್ನು ಪ್ರಸ್ತಾವನೆ ಮಾಡಿ ಯಾರು.
ಕಾಸು. ಹೌದು ಹೌದು.
ಹೌದಲ್ಲ?
ಹೌದ್ರಿಪ್ಪ.
ಅದಕ್ಕ ನಾವು ಗಂಡ ದೇವ್ರಂತ ನಡಿತೀವು.
ಹಾ ಹಾ. ನಡೀತು.
ಹೌದಿಲ್ಲ?
ಹೌದು.
ಪತಿ ಪರಮಾತ್ಮ ಅಂತ ನಡಿತೀವು ಅಂತಕ್ಕಂತ ಮಾತನ್ನ ಹೇಳ್ಯಾರ.
ನಡೀತು ಹೇಳ್ಯಾರಿಪ್ಪ.
ಹೌದಲ್ಲ?
ಹೌದು.
ಅದಕ್ಕ ಹೆಣ್ಣು ಮಕ್ಕಳಾಗಿರ್ತಕ್ಕಂಥವ್ರ ಪತಿ ಪರಮಾತ್ಮ ಅಂತ ನಡೆದ್ರ ಸಂಸಾರಕ್ಕೆ ಯಾವುದೇ ರೀತಿ ಕುಂದು ಕೊರತೆಗಳ ಬರಂಗಿಲ್ಲ,
ಹೆಂಗ್ರಿಪ್ಪ? ನಡೆದ್ರೆ ಏನಾಕೈತ್ರಿಪ್ಪ? ಹಾ, ಏದು ಯಾವುದೂ ತ್ರಾಸ ಬರಂಗಿಲ್ಲ.
ತ್ರಾಸ ಬರಂಗಿಲ್ಲ.
ಹೌದು.
ನೀವು ಅಂತ ಹೆಂಗಸೂರಾದ್ರಂತೆ ನಮಗೂ ಅದಕ್ಕಿಂತ ಹೆಚ್ಚಿನ ಸಂತೋಷ ಮತ್ತೇನೂ ಇಲ್ಲ.
ಫುಲ್ ಖುಷಿನ ಹೋದ ನೈಟಿ ಕುಡ್ದಪ್ಪ ನನಗ.
ಹೌದಲ್ಲ?
ಹೌದು.
ನೈಟಿ ಕುಡಿಬಾರು, ನೀ ಚಲೋ ಗಂಡಾಗ.
ಇಲ್ಲ ಮತ್ತ
ಅವ್ರು ಚಲೋ ಹೆಂಡತಿಗಂತಾರ, ನೀ ಚಲೋ ಗಂಡಾಗ.
ಫುಲ್ ಖುಷಿ ಅಂದ್ರೆ ಹಂಗದ.
ಹೌದಲ್ಲ?
ಹಾ ಹಾ.
ಅದಕ್ಕ ಕೆಲವೊಂದು ವಿಷಯಗಳನ್ನ ಹೇಳಿದ್ರು.
ಏನತ್ರಿಪ್ಪ?
ಮತ್ತ ಹಾಡ್ತಕ್ಕಂಥ ಕಲಾವಂತರು ಕೆಲವೊಂದು ಹಾಡ ಹಾಡ್ರಿ. ಒಂದು ನುಡಿ, ಹೆಣ್ಣಾಗಿ ನಡಿ ಸಣ್ಣಾಗಿ ಇರಬೇಕ ತಂಗಿ ತಲಿಬಾಗಿ.
ಏನತ್ರಿಪ್ಪ? ಹಾ ಹಾ. ಇರಬೇಕ ಸಣ್ಣ ತಲೆಬಾಗಿ.
ಹೌದಲ್ಲ?
ಹೌದು.
ಕೊರಳಿಗೆ ತಾಳಿ ಇರುತ್ತನ ಕಿಮ್ಮತ್ತ ಹೆಣ್ಣಿಗೆ ಅಂತಕ್ಕಂಥ ಮಾತನ್ನ ಹೇಳ್ಯಾರ.
ಹೆಣ್ಣಿಗೆ. ಅವರು ಬರೋಬರಿ ಹಾಡ್ಯಾರಲ್ಲ ಮತ್ತ.
ಬರಬರಿ ಹಾಡ್ಯಾರ.
ಹಾಡ್ಯಾರಲ್ಲ.
ಆರ ಇದ ರಿಟೇಷನ್ದಾಗ ಬೆಳತಾನ ಹಾಡ್ಬೇಕ.
ಹಾಡ್ಬೇಕಲ್ಲ.
ಹೌದಲ್ಲ?
ಹೌದು.
ಅದಕ್ಕೆ ಹಿಂಗೈತಿ.
ಹಾ ಹಾ.
ಮತ್ತ ಮುಂದೆ ಬಂದ್ ಕಾಲಾದಿ ತೆಗದ್ರಿ.
ಬ್ಯಾರೆ ಹಾದಿ ತೆಗದ್ರಿ.
ಹೌದಲ್ಲ?
ನಾವು ಮಾಡಬಾರ್ದು.
ನಾವು ಬ್ಯಾರೆ ಹಾಡ್ಬೇಕಾಕೈತಿ.
ಹೌದು.
ಹೌದಲ್ಲ?
ಹಾ ಹಾ.
ಅದಕ್ಕೆ ಗಂಧ ತೀರಿದಂಗ ಸಂಸಾರ ಮಾಡುವ ಅಂತ ಹೇಳ್ಯಾರ ಅವ್ರು.
ಹೌದು ಹೌದು.
ಹೌದಲ್ಲ?
ಇರ್ಲಿ.
ಯಾಕಪ್ಪ ಅಂತಂದ್ರ ಸುಪ್ರಸಿದ್ಧ ಕಲಾವಂತರದಾರು.
ಅದಾರಿಪ್ಪ.
ಹೌದಲ್ಲ?
ಹೌದು.
ಕೊರಳಿಗೆ ತಾಳಿ ಇರ್ತಾನ ಕಿಮ್ಮತ್ತ ಹೆಣ್ಣಿಗೆ ಅಂತಂದ್ರಿ.
ಹಾ ಹಾ.
ಇದ್ರಾಗ ಏನ್ ಗಂಡ ಹೆಚ್ಚಿಂದೋ ಏನ್ ಹೆಣ್ಣು ಹೆಚ್ಚಿಂದೋ ನೀವ ಹೇಳ್ಬೇಕು ಅದನ್ನು ಬಂದ.
ಮುಂದಿನ ಪಾಳ್ಯಕ್ಕ.
ಹಾ, ನಾ ಏನು ಕೇಳಂಗಿಲ್ಲ ನಿಮ್ಮನ್ನ, ನಮ್ಮ ಊರಿಗೆ ಬಂದಿರಿ.
ಹೌದು. ಹೇಳ್ತಾರ ಹೇಳ್ತಾರ ಶಣ್ಯಾರಿಗ್ಯಾರ.
ಏನ ಗಂಡ ಇದ್ದಾಗ ಹೆಣ್ಣು ಮಕ್ಕಳ ಬೆಳಕ.
ಹಾ ಹಾ. ಹೆಣ್ಣಿಂದು ಬೆಳಕ.
ಹೌದಲ್ಲ?
ಹೌದು ಹೌದು.
ಅದಕ್ಕೆ ಯಾ ಹೆಣ್ಮಗಳ ಭೂಮಿ ತಲೆ ಮೇಲೆ ಪತಿಯ ಪರಮಾತ್ಮ ಗಂಡನ ದೇವರಂತ ಯಾ ಹೆಣ್ಮಗಳು ನಡೀತಾಳ, ಆಕೆಗೆ ಮುಕ್ತಿ ಸಿಗ್ತೈತಿ.
ನಡೀತಾಳ್ರಿಪ್ಪ. ಸಿಗ್ತೈತಿ.
ಹೌದಲ್ಲ?
ಹೌದು.
ಅದಕ್ಕ ಗಂಡ ಅಂತಕ್ಕಂತ ಹೆಚ್ಚಿನ ಅವದಾನ.
ಹೆಂಗ್ರಿಪ್ಪ? ಅದಾನ.
ಹೌದಲ್ಲ?
ಹೌದು.
ಗಂಡನ ಮುಂದೆ ಹಾಕೊಂಡು ಹೆಣ್ಮಗಳು ಯಾವ ಹೆಣ್ಮಗಳು ಜೀವನ ಮಾಡ್ತಾಳ.
ಮಾಡ್ತಾಳು.
ಹೌದಲ್ಲ?
ಆಕಿದ
ಆಕಿ ಸಂಸಾರದಾಗ ಸುಖ ಐತಿ.
ಹಾ ಹಾ, ಒಂದ್ ದಂಡಿಗೆ ಹೋಗಿ ಹತ್ತೈತಿ ಸಂಸಾರ.
ಹೌದಲ್ಲ? ಅದಕ್ಕ ಸರ್ವರಿ ಕಲಾವಂತರಾಗಿರ್ತಕ್ಕಂಥವ್ರು ಮಂಗಳ ಚಂಡಿಕೆ ಸ್ತೋತ್ರ ಮಾಡ್ಯಾರ.
ಹಾ ಹಾ. ಮಾಡ್ಯಾರಿಪ್ಪ.
ಹೌದಲ್ಲ?
ಹೌದು.
ಮಂಗಳ ಚಂಡಿಕೆ ಮಂಗಳವಾರ ದಿನ ಪೂಜೆ ಮಾಡಿದ್ರ ಬೇಡದವರಿಗೆ ಬೇಕಾದ ಕೊಡ್ತಾಳಂತಕ್ಕಂಥ ಮಾತನ್ನ ಹೇಳ್ಯಾರು.
ಮಾಡ್ರೆ ಏನಾಕೈತತ್ತ? ಹೌದು. ಉಳ್ಕಾದ ವಾರಗಳು ಏನ್ ಮಾಡ್ಬೇಕತ್ತ?
ಉಳ್ಪಾದ ಪೂಜೆ ಮಾಡಂಗಿಲ್ಲ ಆಕಿನ.
ಹ್ಞೂ, ಹಂಗ ಇರ್ತಾಳ ಅಂಬಲ್ಲ.
ಹಾ, ಅದಕ್ಕ ಮಂಗಳವಾರ ವಿಶೇಷವಾಗಿರ್ತಕ್ಕಂಥ ಪೂಜೆ ಮಾಡಿದ್ರ.
ಹೌದು ಹೌದು. ಹಾ ಹಾ. ಮಾಡ್ರ.
ಹೌದಲ್ಲ?
ಹೌದು.
ಬೇಡಿದ ಭಕ್ತರಿಗೆ ಬೇಕಾದ ಕೊಡ್ತಾಳ ಅಂತಕ್ಕಂಥ ಮಾತನ್ನ ಹೇಳ್ಯಾರ.
ಹಾಡ್ಯಾರಿಪ್ಪ.
ನಿಮ್ಮವ್ವ ಮಂಗಳ ಚಂಡಿಕೆ ಅವ್ವ ಪ್ರಕೃತಿ ದೇವಿ ಹುಟ್ಟಬೇಕಾದ್ರ ಪ್ರಕೃತಿ ದೇವಿಗೆ ಗಂಡದಾನ.
ಪ್ರಕೃತಿ ದೇವಿ ಹಾ ಹಾ. ಅದಾನ.
ಹೌದಲ್ಲ?
ಹೌದು.
ಗಂಡಿಲ್ದ ಇಲ್ದಿರ್ತಕ್ಕಂಥ ಹೆಣ್ಮಕ್ಳ ಭೂಮಿ ತಲೆ ಮೇಲೆ ಯಾರು ಇಲ್ಲ, ಇದ್ರು ಅವ್ರಿಗೆ ಏನೂ ಮಾಡಕ್ ನೀಗಿಲ್ಲ.
ಏನ್ ಮಾಡಕ್ಕಾಗಿಲ್ಲ, ನೀಗಿಲ್ಲ ನೀಗಿಲ್ಲ.
ಹೌದಲ್ಲ?
ಹೌದ್ರಿಪ್ಪ.
ಈ ಭೂಮಿಯಾಗ ಗಂಡ ಅಂತಕ್ಕಂಥ ಹೆಚ್ಚಿಂದೈತಿ, ಹೆಣ್ಣು ಅಂತಕ್ಕಂಥ ಕಡಿಮೆದೈತಿ.
ಐತಿ. ಹೌದ್ ಹೌದು.
ಹೌದಲ್ಲ?
ಹಾ ಹಾ.
ನಾವು ಮುಂದ ಮುಂದ ಹೋದಾಗ ಹಿಂದಿಂದ ಕಿರುವ ಹೇಳ್ಕೊಂಡು ಬರೋದು ಅಟ್ಟ ನಿಮ್ ಕೆಲಸ.
ಹೆಜ್ಜೆಯಾಗಿ ಹೆಜ್ಜೆ ಇಟ್ಟು ಗೊತ್ತ.
ಹೆಜ್ಜೆ ಹೆಜ್ಜೆ ಇಟ್ಕೊತ್ತ.
ಹೌದ್ ಹೌದು.
ಹೌದಲ್ಲ?
ಹಾ ಹಾ.
ಅದಕ್ಕೆ ಗಂಡ ಹೇಳ್ದಂಗೆ ಕೇಳ್ಕೊತ ಹೋಗೋ ಧರ್ಮ ಹೆಣ್ಣಿಂದ ಐತಿ.
ಐತ್ರಿಪ್ಪ.
ಈ ಭೂಮಿಯಲ್ಲಿ ಗಂಡ ಅಂತಕ್ಕಂಥದ ಶ್ರೇಷ್ಠ ಐತಿ.
ಶ್ರೇಷ್ಠ ಐತಿ. ಹೌದು. ಹಾ ಹಾ.
ಹೌದಲ್ಲ? ಅದಕ್ಕ ಬಾಳ ಮಾತಾಡಿ ದೇವಕ್ಕೆ ಇರ್ತಕ್ಕಂಥ ಮಾತಿಲ್ಲ.
ಹೆಂಗ್ರಿಪ್ಪ? ಇಲ್ಲಿಲ್ಲ.
ಈ ಪಾಯದಾಗ ಹಾಡ ಹಾಡಿವಿ ನಾವು.
ಏನತ್ರಿಪ್ಪ?
ಹಿಂದ ಆದಿ ಕಾಲದಾಗ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಆಕಾಶ ಇಲ್ಲ, ಗ್ರಹ ಇಲ್ಲ, ನಕ್ಷತ್ರ ಇಲ್ಲ, ಕತ್ಲಿಲ್ಲ, ಬೆಳಕಿಲ್ಲ, ಏನೇನು ಇಲ್ಲ ಅಂತ ಟೈಮ್ದಾಗ ನಮ್ಮಪ್ಪ ಅನಾದಿ ಕಲ್ಪೇಶ್ವರ ಅಂತಕ್ಕಂಥ ಅದಾನ.
ಇಲ್ಲಿಲ್ಲ. ಹೌದು. ಅದಾನು.
ಇವನಿಂತ ಪಂಚಭೂತಗಳು ಹುಟ್ಟ್ಯಾವ, ಪಂಚ ಜ್ಞಾನೇಂದ್ರ ಹುಟ್ಟ್ಯಾವ, ಪಂಚ ಕರ್ಮೇಂದ್ರ ಹುಟ್ಟ್ಯಾವ.
ಹುಟ್ಟ್ಯಾವ.
ಹೌದಿಲ್ಲ?
ಹೌದು ಹೌದು.
ಪ್ರಾಣಿ ಪಕ್ಷಿ ಮಾನವರು ದಾನವರು ಎಲ್ಲಾರು ಇವನಿಂತ ಹುಟ್ಟ್ಯಾರ.
ಗಿಡ ಮರ ಎಲ್ಲವರು.
ಈ ಭೂಮಿ ಜಗತ್ತರ್ತಕ್ಕಂಥ ಸೃಷ್ಟಿಯಾಗಿದ್ದ ಗಂಡಿನಿಂತ ಐತಿ.
ಹಾ ಹಾ. ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಹಿಂಗ ಆದಿ ಕಾಲದಾಗ ನಿಮ್ಮವ್ವ ಹೆಣ್ಮಗಳು ಯಾರು ಇದ್ರು ಏನೇ ಇಲ್ಲೋ ಸರದಡಿ ಕಲಾವಂತರು ಮುಂದೆ ಬಂದು ಹೇಳ್ತಾರಂತಕ್ಕಂಥ ಭರವಸೆ ಇಟ್ಕೊಂಡು.
ಯಾರಿದ್ರು ಇಲ್ಲೋ ಇಟ್ಕೊಂಡು.
ಹೌದಲ್ಲ?
ಹೌದು.
ಯಥಾ ಪ್ರಕಾರ ಇನ್ಯಾದ್ ನೋಡಿ ಚಾಲ ಹಾಡಿ ನಮ್ಮ ಸರದಡಿ ಕಲಾವಂತರಿಗೆ ಚಾನ್ಸ್ ಕೊಡ್ನು.
ಹಾಡಿ ಹಾ ಹಾ, ಕೊಡ್ರಿ ಕೊಡ್ರಿಪ್ಪ.